Deep fake ಅನ್ನೋದು ಯಾವ ಮಟ್ಟಕ್ಕಾಗಿದೆ ಅಂದ್ರೆ ಸೆಲೆಬ್ರಿಟಿಗಳನ್ನು ಅದು ಬಿಡ್ತಾ ಇಲ್ಲ.
ಇವಾಗ ಎಲ್ಲಿ ಜೇನು ಸುರಿತಾ ಇದೆಯೋ ಅಲ್ಲಿ ಇರುವೆ ಹೋಗೇ ಹೋಗುತ್ತಲ್ವ. ಸಡನ್ನಾಗಿ ಅವ್ರಿಗೊಂದು ವಿಡಿಯೋ ಕಾಲ್ ಬರುತ್ತೆ, ರಿಸೀವ್ ಮಾಡಿದ್ದನ್ನು ಅವರು ಕ್ಯಾಪ್ಚರ್ ಮಾಡಿರ್ತಾರೆ.
ಹ್ಮ್ ಹ್ಮ್
ಆಮೇಲೆ ಆ ವಿಡಿಯೋ ನಿಮ್ಮ ರಿಲೇಟಿವ್ಸಿಗೆ ಕಳಿಸ್ತೀನಿ, ನಿಮ್ಮ ಹೆಂಡತಿ ಮಕ್ಳಿಗೆ ಕಳಿಸ್ತೀನಿ ಅಂತೇಳಿ ಮಕ್ಕಳು ಮತ್ತು ಹೆಂಗಸ್ರ ಮೇಲೆ ನಡೆಯುವಂಥ ಬೇರೆ ಬೇರೆ ಇದಕ್ಕೆ ಅಲ್ಲೇ ಒಂದು ಲಿಂಕ್ ಇದೆ, ಅಲ್ಲಿ ಕ್ಲಿಕ್ ಮಾಡಿ ಅದರ ಡೀಟೇಲ್ಸನ್ನು ಕೊಡ್ಬೋದು.
ಹ್ಮ್
ಒಂದು ಭಯ ಮತ್ತು ಇನ್ನೊಂದು ಆಸೆ ಅಥವಾ ದುರಾಸೆ. ನೀವೀಗ Facebook ಅಕೌಂಟ್ ಓಪನ್ ಮಾಡಿಕೊಂಡ್ರೆ ನಿಮ್ಮ ಪೋಸ್ಟ್ ಪ್ರಪಂಚಕ್ಕೆ ಹೋಗಬೇಕಾ, ನಿಮ್ಮ ಸರ್ಕಲಲ್ಲಿ ಮಾತ್ರ ಹೋಗಬೇಕಾ, ನಿಮ್ಮ ಹತ್ರ ಕೆಲವು ಪ್ರಚೋದನಾಕಾರಿ ಫೋಟೋಗಳು ಹಾಕಬಾರ್ದು.
ಹ್ಮ್
ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋದು ಹೇಗೆ ಅಂತಂದರೆ, ಈ ಫ್ರೆಂಡ್ ರಿಕ್ವೆಸ್ಟ್ಗಳು ಬರುತ್ತಲ್ಲ, ಅದನ್ನೆಲ್ಲನೂ ಅಕ್ಸೆಪ್ಟ್ ಮಾಡಬಾರ್ದು.
ಸರ್, ಈಗ ನೀವು ಕ್ರೆಡಿಟ್ ಕಾರ್ಡ್ದು ಕಾಲ್ ಮಾಡಿ ಮಾಡೋದು ಹೇಳಿದ್ರಿ. ನಾನ್ ಕೆಲವೊಂದ್ ನೋಡಿದೀನಿ, ರೀಚಾರ್ಜ್ ಮಾಡ್ಸಿರ್ತೀವಿ, ಆದ್ರೂ ನೀವು ರೀಚಾರ್ಜ್ ಮಾಡಿ ಮಾಡಿಲ್ಲದಿದ್ದರೆ ಈ ಲಿಂಕ್ ಅನ್ನು ಕ್ಲಿಕ್ ಮಾಡಿ, ನೀವು ರೀಚಾರ್ಜ್ ಮಾಡಿದ್ದರೆ ಈ ಲಿಂಕ್ ಅನ್ನು ಕ್ಲಿಕ್ ಮಾಡಿ, ಈ ತರ ಯಾವ್ಯಾವ ತರದ್ದು ಬರ್ಬೋದು. ಯಾಕೆ ಈ ಪ್ರಶ್ನೆ ಕೇಳ್ತಿದೀನಿ ಅಂದ್ರೆ, ತುಂಬಾ ಜನ ರೀಚಾರ್ಜ್ ಮಾಡಿದ್ರೆ ಕ್ಲಿಕ್ ಮಾಡಿ ಏನೋ ಆಫರ್ ಇರ್ಬೋದಾ ಅಂತ ಕ್ಲಿಕ್ ಮಾಡ್ಬಿಡ್ತಾರೆ.
ಈಗ ನೀವು ಕೇಳಿದ್ರಲ್ಲ, ಏನೋ ಆಫರ್ ಇರಬಹುದಾ, ಅದೇ ನಾನು ಆಗಲೇ ಹೇಳಿದೆ ನೋಡಿ, ಅತಿ ಆಸೆ ಗತಿಗೇಡು.
ಇರಬಹುದಾ?
ಸೊ ಅದು ಇದು ಹ್ಯೂಮನ್ ನೇಚರ್, ಏನು ಮಾಡೋಕ್ಕಾಗಲ್ಲ. ಒಂದು ಭಯ ಮತ್ತು ಇನ್ನೊಂದು ಆಸೆ ಅಥವಾ ದುರಾಸೆ, ಲೋಭ. ಸೊ ಈ ಇದೆರಡೇ ಮೇಯ್ನು. ಇದು ನಮ್ಮ ಫೈನಾನ್ಷಿಯಲ್ ಸರ್ವಿಸಸ್ಸಲ್ಲೂ ಇದೆರಡೇ ಮೇಯ್ನ್ ಎಮೋಷನ್ಸ್ ಇಟ್ಕೊಂಡು ಇನ್ಶೂರೆನ್ಸ್ ಆಗಲಿ, ಮ್ಯೂಚುವಲ್ ಫಂಡ್ಸ್ ಆಗಲಿ, ಇದನ್ನು ಜನ ಮಾರಾಟ ಮಾಡೋದು ಅಥವಾ ಜನಗಳಿಗೆ ಇನ್ವೆಸ್ಟ್ ಮಾಡೋದಕ್ಕೆ ಮಾಡೋದು.
ಹ್ಮ್
ಸೊ ಅದೇ ಟೆಕ್ನಿಕನ್ನು ಸೈಬರ್ ಕ್ರಿಮಿನಲ್ಸ್ ಕೂಡ ಯೂಸ್ ಮಾಡ್ತಾರೆ.
ಓಕೆ, ಸೊ ಒಂದು ಲಿಂಕ್, ಇನ್ನು ಯಾವ್ಯಾವ ಪಾಸಿಬಿಲಿಟೀಸ್ ಇದೆ ಅಂತ sir?
ಸೊ Link, O T P, ಮತ್ತು ಇನ್ನೊಂದು ಅದೇ K Y C update, ನಿಮ್ಮ ಬ್ಯಾಂಕ್ ಅಕೌಂಟ್ ಬ್ಲಾಕ್ ಆಗಿಬಿಡುತ್ತೆ.
ಹ್ಮ್ ಹ್ಮ್ okay, ಅದು ಹ್ಮ್
ಸೊ ಆ ಗಾಬರಿಲಿ ಅವರು ಅಲ್ಲಿ ಕ್ಲಿಕ್ ಮಾಡ್ತಾರೆ, K Y C update ಮಾಡಿ,
so basically it is O T P and link ಅಷ್ಟೇ.
O T P ಲಿಂಕ್ಗಳು, ಆಮೇಲೆ ಕಾಲು ಕಾಲ್ ಮಾಡಿ ನಿಮ್ದೇನೋ ರಿವಾರ್ಡ್ ಇದೆ, ಅದಿದೆ ಇದಿದೆ ಅಂತ ಒಂದು.
ಹ್ಮ್ ಹ್ಮ್ ಅಲ್ಲೂ ಓ ಟಿ ಪಿನೇ ಹೇಳ್ಬೇಕು ನಾವು.
ಅಲ್ಲಲ್ಲ, ಅದು ಫಸ್ಟು ನೀವು ಆ ಕಾಲನ್ನು ಮುಂದುವರ್ಸ್ಕೊಂಡು ಹೋದರೆ ಮಾತ್ರ ಅಲ್ಲಿ ಫೈನಲ್ ಆಗಿ ಒ ಟಿ ಪಿಗೆ ಬರೋದು.
ಹ್ಮ್ ಅಲ್ಲ, ನಮ್ ನಮ್ ಕಡೆಯಿಂದ ಆಕ್ಷನ್ ಆಗೋದು ಒಂದು ಓ ಟಿ ಪಿ, ಒಂದು ಲಿಂಕ್, ಎರಡು.
ಸೊ ಹೌದು ಹೌದು,
ಸೊ ಇದು ಎರಡನ್ನೂ ನಾವು ಮಾಡದೇ ಇದ್ರೆ we are safe.
ಅದು most important.
Hmm
R B I ಅವ್ರದ್ದು ಅದೇ ಅಲ್ವಾ ಸ್ಲೋಗನ್, ಜಾಣರಾಗಿರಿ ಜಾಗರೂಕ ಜಾಗರೂಕರಾಗಿರಿ ಅಂತ.
ಓಕೆ
ಅದು ಭಾಳ ಚೆನ್ನಾಗಿಟ್ಟಿದ್ದಾರೆ ಅದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಕನ್ನಡದವ್ರಿಗಂತೂ ಅದು ಫಸ್ಟು ಅದು ಅದಕ್ಕೆ ಎಲ್ಲ ಕಡೆ ಕಾಣ್ತಾ ಇರಬೇಕು, ಜಾಣರಾಗಿರಿ ಜಾಗರೂಕರಾಗಿರಿ ಅಂತ.
<laughs> ಓಕೆ, ಆಯ್ತು ಸರ್. ಇನ್ನೊಂದು ಸೋಷಿಯಲ್ ಮೀಡಿಯಾ, ಈಗ Facebook, ಇನ್ಸ್ಟಾಗ್ರಾಮ್ ಎಲ್ರಿಗೂ ಆಸೆ ಇರುತ್ತೆ ಫೋಟೋ ಕ್ಲಿಕ್ ಮಾಡಬೇಕು, ಹಾಕಬೇಕು, ನಂದು ಎವ್ರಿ ಡೇ ಏನೇನಿದೆ ಅದನ್ನು ಅಪ್ಡೇಟ್ ಮಾಡಬೇಕು, ರೀಲ್ಸ್ ಮಾಡಬೇಕು. It is like common, ಎಲ್ರಿಗೂ ಅದಿದೆ. Deep fake ಅನ್ನೋದು ಯಾವ ಮಟ್ಟಕ್ಕಾಗಿದೆ ಅಂದ್ರೆ ಸೆಲೆಬ್ರಿಟಿಗಳನ್ನೂ
ಕಷ್ಟಪಟ್ಟು ತಗೊಂಡಿರೋ ಚಿನ್ನನ ಕಡಿಮೆ ಬೆಲೆಗೆ ಮಾರೋಕ್ಕಾಗತ್ತಾ? ಒಳ್ಳೆ ಬೆಲೆ ಸಿಗೋ ಕಡೆ ಮಾರ್ಬೇಕು. ಇಷ್ಟು ಕಡಿಮೆ ಚಿನ್ನಕ್ಕೆ ಅಧಿಕ ಬೆಲೆ ಕೊಡೋದು ಅಭಯ ಗೋಲ್ಡ್ ಬಯರ್ಸ್ ಮಾತ್ರ.
ಅದು ಬಿಡ್ತಾ ಇಲ್ಲ. ಸೊ ಈಗ you have to answer me one question sir. ನಾನು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಫೋಟೋ ಹಾಕಬೇಕಾ ಹಾಕಬಾರ್ದಾ? Is it safe or not?
ಹಾಕಬಹುದು, ಆದರೆ ನೀವು ಅದು ಯಾರಿಗೆಲ್ಲ ಹೋಗಬೇಕು ಅನ್ನೋದು ನಿಮ್ಮ ಕೈಯಲ್ಲೇ ಇದೆ ಕಂಟ್ರೋಲ್.
Okay.
ನೀವೀಗ Facebook ಅಕೌಂಟ್ ಓಪನ್ ಮಾಡಿಕೊಂಡ್ರೆ ನಿಮ್ಮ ಪೋಸ್ಟ್ ಪ್ರಪಂಚಕ್ಕೆ ಹೋಗಬೇಕಾ, ನಿಮ್ಮ ಸರ್ಕಲಲ್ಲಿ ಮಾತ್ರ ಹೋಗಬೇಕಾ, ನಿಮ್ಮ ಹತ್ರ ಇದೆ, ಅದನ್ನು ಸೆಟ್ ಮಾಡ್ಕೊಳ್ಳೋದು ಒಳ್ಳೆಯದು ಫಸ್ಟ್.
Hmm hmm
ಸೊ ಯಾರು ಆಮೇಲೆ ಪ್ರೊಫೈಲ್ ಲಾಕ್ ಮಾಡ್ಕೊಳ್ಳೋದು ಸೇಫೆಸ್ಟ್.
hmm
ಸೊ ಯಾರಿಗೇ ಆಗಲಿ, ಈಗ ನನಗೆ ಯಾರದೇ ರಿಕ್ವೆಸ್ಟ್ ಬಂದರೂ ಕೂಡ ಅವ್ರ ಪ್ರೊಫೈಲ್ ಲಾಕ್ ಆಗಿ, ನಾನು ಪ್ರೊಫೈಲ್ ಚೆಕ್ ಮಾಡ್ತೀನಿ, ಲಾಕ್ ಆಗಿತ್ತು ಅಂದರೆ ಮೆಸೇಜ್ ಹಾಕ್ತೀನಿ,
hmm
who are you, I received a request, can you introduce yourself, ಏನು ಎತ್ತ ಅಂತೇಳಿ.
okay.
ಇನ್ನೂ ಡೌಟ್ ಬಂತು ಅಂತಂದರೆ ನಂಬರ್ ಕೇಳಿ ಫೋನ್ ಮಾಡಿ ಮಾತಾಡೋದು ಇಂದ ಹಿಡಿದು ಚೆಕ್ ಮಾಡ್ಕೊಳ್ಳೋದು ಆದಷ್ಟು ಒಳ್ಳೆಯದು.
ಹ್ಮ್
ಅದು ಒಂದು. ಸೊ ನೀವು ಫೋಟೋ ಹಾಕಿದಾಗ ಈ ಒಂದು ಬೇಸಿಕ್ ಯಾರೆಲ್ಲ ನೋಡ್ಬೋದು ಮತ್ತು ಯಾವ ರೀತಿ ಫೋಟೋ ಹಾಕಬೇಕು ಅದು ನಿಮ್ಮ ಕೈಲೇ ಇರುತ್ತೆ.
ಓಕೆ, ಅಂದ್ರೆ
ಕೆಲವು ಪ್ರಚೋದನಾಕಾರಿ ಫೋಟೋಗಳು ಹಾಕಬಾರ್ದು, which will get more eyeballs, ಜಾಸ್ತಿ ಲೈಕ್ ಸಿಗಲಿ ಅಂತ.
ಹ್ಮ್
ಈಗ ಇದೊಂಥರ ಏನಾಗ್ಬಿಟ್ಟಿದೆ ಅಂದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮದು ನಾರ್ಮಲ್ ಟ್ರೆಂಡ್ ಇವಾಗ FOMO, fear of missing out. ಅವ್ರು ಹಾಕ್ತಾರೆ, ಇವ್ರು ಹಾಕ್ತಾರೆ, ನಮ್ಗೆ ಆಗ್ತಾ ಇಲ್ಲ ಅಂತ ಅಂಥದ್ದೆಲ್ಲ ಬರುವಾಗ ಅದು ಈ ಸೈಬರ್ ಕ್ರಿಮಿನಲ್ಗಳಿಗೆ ಒಂಥರ ಈಸಿಯಾಗಿ ಅವ್ರಿಗೆ ಗೊತ್ತಾಗುತ್ತೆ, ಅಟ್ರ್ಯಾಕ್ಟ್ ಮಾಡುತ್ತೆ.
ಹ್ಮ್
ಇವಾಗ ಎಲ್ಲಿ ಜೇನು ಸುರಿತಾ ಇದೆಯೋ ಅಲ್ಲಿ ಇರುವೆ ಹೋಗೇ ಹೋಗುತ್ತಲ್ವ.
ಓಕೆ, ಆಲ್ರೈಟ್. ಈಗ ಯಾವ್ದೋ ಒಂದು ಫೋಟೋ ಹಾಕಿದ್ದಾರೆ ಯಾರೋ ಒಬ್ರು, ಅದು deep fake ಆಗಿದೆ, ಅದು ಗೊತ್ತಾಗಿದೆ ದಟ್ ಎಲ್ಲೋ ನೋಡಿದ್ರು ಕಾಣಿಸ್ತು. What is the next step?
ಅದರ ಬಗ್ಗೆ ಒಂದು ಭಾರತದ cyber crime dot gov dot in ವೆಬ್ಸೈಟಲ್ಲಿ ಹೋಗ್ಬಿಟ್ಟು ಒಂದು ಫೈನಾನ್ಷಿಯಲ್ ಫ್ರಾಡು, ಇನ್ನೊಂದು ಮಕ್ಕಳು ಮತ್ತು ಹೆಂಗಸ್ರ ಮೇಲೆ ನಡೆಯುವಂಥ ಬೇರೆ ಬೇರೆ ಇದಕ್ಕೆ ಅಲ್ಲೇ ಒಂದು ಲಿಂಕ್ ಇದೆ, ಅಲ್ಲಿ ಕ್ಲಿಕ್ ಮಾಡಿ ಅದರ ಡೀಟೇಲ್ಸನ್ನು ಕೊಡ್ಬೋದು.
Hmm
ಯಾರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೋ ಅವರ ಡೀಟೇಲ್ಸ್ ಹೊರಗಡೆ ಗೊತ್ತಾಗಲ್ಲ.
ಓಕೆ.
ಸೊ ಅದರ ಮೇಲೆ ಅವರು ಡೆಫಿನೆಟ್ಲಿ ಆ್ಯಕ್ಷನ್ ತೊಗೋತಾರೆ. ಸೊ ಆ ಫೋಟೋ ಅದು ಯಾವುದು deep fake ಆಗಿದೆ, ಅದರ ಸ್ಕ್ರೀನ್ಶಾಟ್ಗಳು ಇನ್ನೇನೇ ಇದ್ದರು.
Hmm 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 hmm
ಅದೇ ರೀತಿ ನಿಮಗೆ ಇದರಲ್ಲಿ ಇನ್ನೊಂದು ಬರುತ್ತೆ, ಈಗ ನೀವು ಟಾಪಿಕ್ ತೆಗೆದಿದ್ದರಿಂದ ಸೆಕ್ಸ್ಟಾರ್ಷನ್ ಅಂತೇಳಿ.
ಹ್ಮ್
ಸೊ ಹಿಂದಿನ ಕಾಲದಲ್ಲೆಲ್ಲ ಏನಾಗ್ತಿತ್ತು ಅಂದರೆ, ಬೇರೆ ಶತ್ರು ರಾಜರ ಮಾಹಿತಿ ತಿಳ್ಕೊಳ್ಳೋದಕ್ಕೆ ಈ ವಿಷಕನ್ಯೆ ಅಥವಾ ಆ ಥರ ಸ್ಪೈಗಳನ್ನು ಕಳಿಸ್ತಾ ಇದ್ರು.
ಹ್ಮ್ ಹ್ಮ್
ಅವ್ರ ಮುಖಾಂತರ ಮಾಹಿತಿ ತಿಳ್ಕೊತಾ ಇದ್ರು. ಈಗ ಇಲ್ಲಿ ಈ ಕೆಲವ್ರನ್ನ ಟ್ರ್ಯಾಪ್ ಮಾಡಬೇಕು ಅಂದರೆ, ಸೊ ಹನಿ ಟ್ರ್ಯಾಪ್ ಅಂತ ನೀವು ಕೇಳಿರ್ತೀರ, ಆ ಥರದ್ದು. ಅಥವಾ ಇನ್ಯಾರನ್ನೋ ಸುಮ್ಮನೆ ಅವ್ರನ್ನ ಸ್ವಿಂಡಲ್ ಮಾಡಬೇಕು ಅಂತಂದರೆ, ಅವ್ರಿಗೇನೋ ಯಾರ ಜೊತೆಗೋ ಫ್ರೆಂಡ್ಲಿ ಆಗ್ತಾರೆ, ಸಡನ್ನಾಗಿ ಅವ್ರಿಗೊಂದು ವಿಡಿಯೋ ಕಾಲ್ ಬರುತ್ತೆ, ರಿಸೀವ್ ಮಾಡಿದ್ದನ್ನು ಅವ್ರು ಕ್ಯಾಪ್ಚರ್ ಮಾಡಿರ್ತಾರೆ.
ಹ್ಮ್ ಹ್ಮ್
ಆಮೇಲೆ ಆ ವಿಡಿಯೋ ನಿಮ್ಮ ರಿಲೇಟಿವ್ಸಿಗೆ ಕಳಿಸ್ತೀನಿ, ನಿಮ್ಮ ಹೆಂಡತಿ ಮಕ್ಳಿಗೆ ಕಳಿಸ್ತೀನಿ ಅಂತೇಳಿ ದುಡ್ಡು ಹಾಕಿ ಅಂತ ಹೇಳೋದು. ಒಂದು ಸತಿ ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ, ಹಾಗೆ ಅದರ ಏನು ಅಮೌಂಟ್ ಜಾಸ್ತಿ ಮಾಡ್ತಾ ಹೋಗೋದು, ಈ ಥರದ್ದೆಲ್ಲ ಬರುತ್ತೆ. ಸೊ ಇದನ್ನು ಅವಾಯ್ಡ್ ಮಾಡಬೇಕು ಅಂತಂದರೆ ಒಂದು ಅದು first cyber crime dot gov dot in ಅಥವಾ nineteen thirty one nine three zero,
ಹ್ಮ್
ಅದು ಒಂದೇ ರಿಕೋರ್ಸ್ ಫಸ್ಟು, ಅದು ಮಾಡಬೇಕು.
ಹ್ಮ್ ಓಕೆ ಓಕೆ
ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋದು ಹೇಗೆ ಅಂತಂದರೆ, ಈ ಫ್ರೆಂಡ್ ರಿಕ್ವೆಸ್ಟ್ಗಳು ಬರುತ್ತಲ್ಲ, ಅದನ್ನೆಲ್ಲನೂ ಅಕ್ಸೆಪ್ಟ್ ಮಾಡಬಾರ್ದು, ವೆರಿಫೈ ಮಾಡಿ ಅಕ್ಸೆಪ್ಟ್ ಮಾಡಬೇಕು. ಕೆಲವರು ನಿಮ್ಮ ಫ್ರೆಂಡ್ ಆಗಿರೋರ್ದೇ ಪುನಃ ನಿಮ್ಗೆ ರಿಕ್ವೆಸ್ಟ್ ಬರ್ಬೋದು.
ಹ್ಮ್
ಆವಾಗ ನಿಮ್ಮ ಹತ್ರ ಅವ್ರ ನಂಬರ್ ಇದ್ದರೆ ಅವ್ರಿಗೆ ಬೇರೆ ಸಪ್ರೇಟಾಗಿ ಮೆಸೇಜ್ ಮಾಡಿ ಚೆಕ್ ಮಾಡಿ, ಅದು ಮೋಸ್ಟ್ಲಿ ಫೇಕ್ ಆಗಿರುತ್ತೆ. ಕೆಲವರು ಆ ರೀತಿ ರಿಕ್ವೆಸ್ಟ್ ಮಾಡಿಕೊಂಡು ನಿಮ್ಗೆ ಮೆಸೇಜ್ ಮಾಡ್ತಾರೆ, ನಾನು ತುಂಬ ಕಷ್ಟದಲ್ಲಿದ್ದೀನಿ, ಐದು ಸಾವಿರ ರೂಪಾಯಿ ಕೊಡಿ, ಅರ್ಜೆಂಟಾಗಿ ಬೇಕಾಗಿತ್ತು ಅಂತ.
ಒಂದು ಹಾ
ಇದು ಸೊ ಇದು ಇದೆಲ್ಲ ನೋಡಿ ಲಾಸ್ಟಿಗೆ ಬರೋದು ಒಂದು ಗಾಬರಿ ಅಥವಾ ಭಯ ಹುಟ್ಟಿಸೋದು, ಇಲ್ವಾ ದುರಾಸೆ ಎಬ್ಸೋದು, ಇಲ್ಲ ಲಾಸ್ಟಿಗೆ ಇದು ಒಂದು ಸಹಾನುಭೂತಿ, ಪಾಪ ಏನೋ ಕಷ್ಟದಲ್ಲಿದ್ದಾನೆ ಫ್ರೆಂಡು ಅಂತ ಒಂದು ಕನ್ಸರ್ನ್ ಇಂದ ಮಾಡೋವಂಥದ್ದು. ಈ ಇದೇ ಇಷ್ಟೇ ಹ್ಯೂಮನ್ ಎಮೋಷನ್ಸ್.
ಹ್ಮ್
ಸೊ ಅದನ್ನು ನಾವು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಇದನ್ನು ಸ್ವಲ್ಪ ಒಂದು ಅಂತ ಹೇಳಿದ್ರೆ, ಈಗ ಕಣ್ಣಾರೆ ಕಂಡರು ಪರಾಮರಿಸಿ ನೋಡು ಅಂತ ಇನ್ನೊಂದು ಗಾದೆ ಇದೆ.
ಹ್ಮ್ ಹ್ಮ್
So whatever is said and done social ಮೀಡಿಯಾದಲ್ಲಿ ಅದು ಅಪ್ಲೈ ಆಗುತ್ತೆ.
ಓಕೆ
ಸೊ ಎಲ್ಲನೂ ಜೆನ್ಯೂನ್ ಸತ್ಯ ಅಂದ್ಕೊಂಡು ಅದನ್ನೇ ಮಾಡೋಕ್ಕೆ ಒಪ್ಕೊಳ್ಬಾರ್ದು.
ಓಕೆ ಅಂದ್ರೆ ಜಸ್ಟ್ ಮೆಸೇಜ್ ಬಂದಿದ ತಕ್ಷಣ ನಾವು ಅವ್ರಿಗೆ ದುಡ್ಡು ಕಳ್ಸೋ ಬದಲು ಜಸ್ಟ್ ಕಾಲ್ ದೆಮ್, ಮಾತಾಡಿ, ಹ್ಮ್.
ಒಂದ್ಸತಿ ಮಾತಾಡಿ ಏನು ರಿಯಾಲಿಟಿ ಚೆಕ್ ಮಾಡಿಕೊಂಡು ಮಾಡಿದರೆ ಅದೊಂದು ಜೆನ್ಯೂನ್ ಹೆಲ್ಪ್ ಅಂತ ಅನಿಸುತ್ತೆ.